ಒಂದು ಕಾಲದಲ್ಲಿ ಒಂದು ಸಣ್ಣ ರಾಜ್ಯದಲ್ಲಿ ಸುಂದರ ಮನೆಯಲ್ಲಿ ಒಬ್ಬ ಚಿಕ್ಕ ಹುಡುಗಿ ವಾಸಿಸುತ್ತಿದ್ದಳು. ಆಕೆಯ ಹೆಸರು ಸಿಂಡ್ರೆಲ್ಲಾ. ಅವಳ ಬಾಲ್ಯ ತುಂಬಾ ಸಂತೋಷದಿಂದ ಕೂಡಿತ್ತು. ಅಮ್ಮ ಅಪ್ಪ ಇಬ್ಬರೂ ಅವಳನ್ನು ಪ್ರೀತಿ, ಕಾಳಜಿ, ಆಟಪಾಠಗಳಿಂದ ಬೆಳೆಸಿದರು. ಆದರೆ ಕಾಲ ಬದಲಾಗಿದೆ. ಒಂದು ದಿನ ಸಿಂಡ್ರೆಲ್ಲಾಳ ತಾಯಿ ತೀವ್ರ ಅಸ್ವಸ್ಥರಾದರು. ಅವಳು ತೀರಿಕೊಂಡಾಗ ಮನೆಯನ್ನು ಗಾಢವಾದ ಮೌನ ಆವರಿಸಿತು. ತಂದೆ ತನ್ನ ಮಗುವಿಗೆ ತಾಯಿಯ ಪ್ರೀತಿಯನ್ನು ನೀಡಲು ತೀರ್ಮಾನ ಮಾಡಿದ. ಕೆಲವು ವರ್ಷಗಳ ನಂತರ ಸಿಂಡ್ರೆಲ್ಲಾ ಅಪ್ಪನು ಮದುವೆಯಾಗಲು ನಿರ್ಧರಿಸಿದರು. ಅವರು ಒಬ್ಬ ಮಹಿಳೆಯನ್ನು ಮದುವೆಯಾದರು. ಹೊರಗೆ ಮೃದು ಮಾತು, ಆದರೆ ಒಳಗೆ ಕ್ರೂರ ಮನಸ್ಸಿನವಳು. ಅವಳಿಗೆ ಇಬ್ಬರು ಮಗಳುಗಳಿದ್ದರು. ಅವರು ಸದಾ ಅಹಂಕಾರಿಗಳಾಗಿದ್ದರು. ಪ್ರಾರಂಭದಲ್ಲಿ ಹೊಸ ಅಮ್ಮ ಮಮತೆಯಿಂದ ವರ್ತಿಸಿದರೂ ಸಿಂಡ್ರೆಲ್ಲಾ ಅಪ್ಪ ನಿಧನರಾದ ಮೇಲೆ ಅವರ ನಿಜ ಸ್ವಭಾವ ತೋರಿತು. ಮನೆಯ ಎಲ್ಲಾ ಕೆಲಸಗಳನ್ನು ಸಿಂಡ್ರೆಲ್ಲಾಗೆ ಒಪ್ಪಿಸಿದರು. ನೆಲವನ್ನು ತೊಳೆಯುವುದು, ಅಡಿಗೆ ಮಾಡುವುದು, ಬಟ್ಟೆ ತೊಳೆಯುವುದು, ತೋಟದ ಕಾಳಜಿ ಎಲ್ಲವೂ ಅವಳ ಹೊಣೆ. ಅವಳು ಬೆಳಿಗ್ಗೆ ಬೇಗನೆ ಎದ್ದು ರಾತ್ರಿಯವರೆಗೂ ಕೆಲಸ ಮಾಡುತ್ತಿದ್ದಳು. ಸಿಂಡ್ರೆಲ್ಲಾ ತನ್ನ ಸಣ್ಣ ಕೋಣೆಯಲ್ಲಿ ಬೆಂಕಿ ಹಚ್ಚಿ ಚೆನ್ನಾಗಿ ನಿದ್ರಿಸುತ್ತಿದ್ದಳು. ನಂತರ ಸುಟ್ಟ ಪುಡಿ ಅವಳ ಮುಖದ ಮೇಲೆ ಬೀಳುತ್ತಿತ್ತು. ಅದಕ್ಕಾಗಿಯೇ ಅವಳ ಸಹೋದರಿಯರು ಅವಳನ್ನು ಸಿಂಡ್ರ್ ಎಂದು ವ್ಯಂಗ್ಯವಾಗಿ ಕರೆಯಲು ಪ್ರಾರಂಭಿಸಿದರು. ಆದಾಗ್ಯೂ ಸಿಂಡ್ರೆಲ್ಲಾ ತನ್ನ ದಯೆ ಮತ್ತು ಶುದ್ಧ ಹೃದಯವನ್ನು ಕಳೆದುಕೊಳ್ಳಲಿಲ್ಲ. ಅವಳು ಪಕ್ಷಿಗಳಿಗೆ ಆಹಾರವನ್ನು ನೀಡುತ್ತಿದ್ದಳು ಮತ್ತು ತೋಟದಲ್ಲಿರುವ ಹೂವುಗಳೊಂದಿಗೆ ಮಾತನಾಡುತ್ತಿದ್ದಳು. ಒಂದು ದಿನ ಅರಮನೆಯಿಂದ ಒಳ್ಳೆಯ ಸುದ್ದಿ ಬಂತು. ರಾಜಕುಮಾರನಿಗೆ ಹೆಂಡತಿಯನ್ನು ಆಯ್ಕೆ ಮಾಡಲು ಒಂದು ಭವ್ಯ ನೃತ್ಯೋತ್ಸವ ನಡೆಯಿತು. ರಾಜ್ಯದ ಎಲ್ಲಾ ಯುವತಿಯರನ್ನು ಆಹ್ವಾನಿಸಲಾಯಿತು. ಗಳು, ಅಲಂಕಾರಗಳು. ಸಿಂಡರೆಲ್ಲಾ ತುಂಬಾ ಸಂತೋಷವಾಗಿದ್ದಳು. ಆದರೆ ಅವಳಿಗೆ ಪಾರ್ಟಿಗೆ ಹೋಗಲು ಅವಕಾಶವಿರಲಿಲ್ಲ. ಅವಳ ಸಹೋದರಿಯರು ಅವಳನ್ನು ಕೀಟಲೆ ಮಾಡಿದರು.
ನೀನು ಹೋಗಬೇಕಾ ಈ ಹಾಳಾದ ಉಡುಪಿನಲ್ಲಿ?
ಅವಳು ಶಾಂತವಾಗಿ ತನ್ನ ಸಹೋದರಿಯರಿಗೆ ಸಿದ್ಧರಾಗಲು ಸಹಾಯ ಮಾಡಿದಳು. ಎಲ್ಲರೂ ಹೊರಟ ನಂತರ ಸಿಂಡ್ರೆಲ್ಲಾ ತೋಟದಲ್ಲಿ ಒಂಟಿಯಾಗಿ ಅಳುತ್ತಿದ್ದಳು. ಅಷ್ಟರಲ್ಲಿ ಒಂದು ದಿವ್ಯ ಬೆಳಕು ಹೊಳೆದಿತು. ಅವಳ ಮುಂದೆ ಒಬ್ಬ ದಯಾಳು ಪರಿ ಪ್ರತ್ಯಕ್ಷರಾದಳು.
ನಿನ್ನ ಕಣ್ಣೀರನ್ನು ಒರೆಸಿಕೊಂಡು ಬಾ ಮಗಳೇ, ನೀನು ಕೂಡ ಹಬ್ಬಕ್ಕೆ ಹೋಗಬಹುದು.
ಎಂದು ಹೇಳಿದರು. ಪರಿ ತನ್ನ ಜಾದೂ ಚೀಲದಿಂದ ಚಿಮ್ಮಿದ ಚಿನ್ನದ ಧೂಳಿನಿಂದ ಸಿಂಡ್ರೆಲ್ಲಾ ಹಳೆಯ ಉಡುಪು ಕಂಗೊಳಿಸುವ ಗುಲಾಬಿ ಬಣ್ಣದ ಗೌನಾಗಿ ಮಾರ್ಪಟ್ಟಿತು. ತಲೆಯ ಮೇಲೆ ಮಿನುಗುವ ಕಿರೀಟ, ಕಾಲಿಗೆ ಸುಂದರ ಗಾಜಿನ ಚಪ್ಪಲಿ. ತೋಟದ ಕುಂಬಳಕಾಯಿ ಚಿನ್ನದ ರಥವಾಗಿ, ಇಲಿಗಳು ಕುದುರೆಗಳಾಗಿ ರೂಪಾಂತರಗೊಂಡವು. ಪರಿ ಎಚ್ಚರಿಕೆ ನೀಡಿದರು.
ಈ ಜಾದು ಮಧ್ಯರಾತ್ರಿ ತನಕ ಮಾತ್ರ. ಗಡಿಯಾರ 12 ಹೊಡೆದಾಗ ನೀನು ಹಳೆಯ ಸ್ಥಿತಿಗೆ ಮರಳುತ್ತೀಯೆ.
ಸಿಂಡ್ರೆಲ್ಲಾ ಅರಮನೆಗೆ ಬಂದಾಗ ಎಲ್ಲರ ಕಣ್ಣು ಅವಳ ಕಡೆ ತಿರುಗಿತು. ರಾಜಕುಮಾರ ಅವಳ ಸೌಂದರ್ಯಕ್ಕೆ ಮೋಹಿತರಾದರು. ಅವರು ಇಬ್ಬರೂ ರಾತ್ರಿ ಇಡೀ ನೃತ್ಯ ಮಾಡಿದರು. ಸಿಂಡ್ರೆಲ್ಲಾ ತನ್ನ ಹೆಸರು ಹೇಳದೆ ನಾಚಿಕೆಯಿಂದ ನಗುತ್ತಿದ್ದಳು. ಗಡಿಯಾರ 12 ಹೊಡೆಯಲು ಪ್ರಾರಂಭಿಸಿದಾಗ ಅವಳು ತಕ್ಷಣ ಓಡಿಹೋದಳು. ಆಗ ಅವಳ ಒಂದು ಗಾಜಿನ ಚಪ್ಪಲಿ ಮೆಟ್ಟಿಲಲ್ಲಿ ಬಿದ್ದಿತು. ಮರುದಿನ ರಾಜಕುಮಾರ ತನ್ನ ಸೈನಿಕರಿಗೆ ಆ ಚಪ್ಪಲಿ ತಂದು, ಈ ಚಪ್ಪಲಿ ಯಾರ ಪಾದಕ್ಕೆ ಸರಿಯಾಗಿ ಹೊಂದುತ್ತದೋ ಅವಳೇ ನನ್ನ ಭವಿಷ್ಯದ ರಾಣಿ ಎಂದು ಆದೇಶಿಸಿದರು. ರಾಜ್ಯದ ಪ್ರತಿಯೊಂದು ಮನೆಗೆ ಸೈನಿಕರು ಹೋಗಿದರು. ಅಕ್ಕಗಳು ತಮ್ಮ ಕಾಲುಗಳನ್ನು ಬಲವಾಗಿ ಅಳವಡಿಸಲು ಯತ್ನಿಸಿದರು, ಆದರೂ ಚಪ್ಪಲಿ ಸರಿಯಾಗಲಿಲ್ಲ. ಕೊನೆಗೆ ಸೈನಿಕರು ಸಿಂಡ್ರೆಲ್ಲಾಗೆ ಚಪ್ಪಲಿ ಪ್ರಯತ್ನಿಸಲು ಹೇಳಿದರು. ಅದು ಅವಳ ಕಾಲಿಗೆ ಅಚ್ಚುಕಟ್ಟಾಗಿ ಸರಿಯಾಗಿ ಹೊತ್ತುಕೊಂಡಿತು. ಪರಿ ಮತ್ತೊಮ್ಮೆ ಕಾಣಿಸಿಕೊಂಡು ಸುಂದರ ಉಡುಪನ್ನು ಹಿಂದಿರುಗಿಸಿದರು. ಅಕ್ಕ ತಾಯಿ ಬೆರಗಾದರು. ರಾಜಕುಮಾರ ಸಿಂಡ್ರೆಲ್ಲಾವನ್ನು ಅರಮನೆಗೆ ಕರೆದುಕೊಂಡು ಹೋದರು. ತ್ವರಿತವಾಗಿ ಮದುವೆ ನೆರವೇರಿತು. ಸಿಂಡ್ರೆಲ್ಲಾ ತನ್ನ ದಯೆ, ಸಹನೆ, ಶ್ರದ್ಧೆಯಿಂದ ಎಲ್ಲರಿಗೂ ಪ್ರೀತಿ ಮತ್ತು ಸಂತೋಷ ನೀಡಿದ ರಾಣಿಯಾಯಿತು. ನಮಗೆ ಕಲಿಕೆ: ಎಷ್ಟೇ ಕಷ್ಟಗಳು ಬಂದರೂ ಒಳ್ಳೆಯ ಮನಸ್ಸು, ದಯಾಳು ಹೃದಯ ಮತ್ತು ಸಹನೆ ಇದ್ದರೆ ಜೀವನದಲ್ಲಿ ಜಯ ನಿಶ್ಚಿತ.